Praise Lord, hallelujah. ವಿಶೇಷವಾಗಿ aasare ಟಿವಿಯ ಎಲ್ಲ ವೀಕ್ಷಕರಿಗೆ ಈ ಒಂದು ಕುಟುಂಬ ಪ್ರಾರ್ಥನೆ ಎಂಬ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡ್ತೇವೆ. ನಾವೆಲ್ಲರೂ ಸೇರಿ ಒಟ್ಟಾಗಿ ಆ ಕರ್ತನನ್ನು ಆರಾಧಿಸೋಣ. ನೀವಿರುವ ಸ್ಥಳಗಳಲ್ಲಿ ಕಣ್ಣುಗಳನ್ನು ಮುಚ್ಚಿ ಒಂದು ರಾಗವನ್ನು ಹಾಡಿ ಕರ್ತನನ್ನು ಮಹಿಮೆಪಡಿಸೋಣ. ಪರಲೋಕದಲ್ಲಿ ಇರುವ ತಂದೆ, ಪರಿಶುದ್ಧವಾದದು ನಿನ್ನ ನಾಮ. ಪರಲೋಕದಲ್ಲಿ ಇರುವ ತಂದೆ, ಪರಿಶುದ್ಧವಾದದು ನಿನ್ನ ನಾಮ. ಸ್ತುತಿಸಲು ಯೋಗ್ಯನು ನೀ, ಮಹಿಮೆಗೆ ಯೋಗ್ಯನು ನೀ, ಕ್ಷಮಿಸಲು ಯೋಗ್ಯನು ನೀನೇ. ಸ್ತುತಿಸಲು ಯೋಗ್ಯನು ನೀ, ಮಹಿಮೆಗೆ ಯೋಗ್ಯನು ನೀ, ಕ್ಷಮಿಸಲು ಯೋಗ್ಯನು ನೀನೇ. ಆರಾಧನೆ, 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 ಆರಾಧನೆ. ಹೃದಯಾಂತರಾಳದಿಂದ ಹೇಳುವ ಆರಾಧನೆ. ಆರಾಧನೆ, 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 ಆರಾಧನೆ. ಪರಲೋಕದಲ್ಲಿ ನಿನ್ನ ಚಿತ್ತ ನಿತ್ಯವೂ ನೆರವೇರುವಂತೆ, ಪರಲೋಕದಲ್ಲಿ ನಿನ್ನ ಚಿತ್ತ ನಿತ್ಯವೂ ನೆರವೇರುವಂತೆ, ಭೂಲೋಕದಲ್ಲಿಯೂ ನನ್ನಲ್ಲಿಯೂ ದೇವ ನಿನ್ ಚಿತ್ತ ನೆರವೇರಿ. ಹೇಳೋಣ, ನಿನ್ನ ಚಿತ್ತ ನನ್ನ ಜೀವಿತದಲ್ಲಿ ನೆರವೇರಲಿ ಎಂಬುದಾಗಿ. ಭೂಲೋಕದಲ್ಲಿಯೂ ನನ್ನಲ್ಲಿಯೂ ದೇವ ನಿನ್ ಚಿತ್ತ ನೆರವೇರಲಿ. ಆ ಕರಗಳ ಮೇಲೆತ್ತಿ ಆರಾಧನೆ, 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 ಆರಾಧನೆ. ಅಪ್ಪ, ನಮ್ಮ ಆರಾಧನೆ ನಿಮಗೆ ಮಾತ್ರ. ಆರಾಧನೆ, ಆರಾಧನೆ. ಸೇರಿ ಹಾಡೋಣ ಆರಾಧನೆ. ಆರಾಧನೆ, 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 ಆರಾಧನೆ.
ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಹಾಡಿನಗಾರನು ಹೇಳಿದ ಪ್ರಕಾರ ದೇವರ ಚಿತ್ತ ಪರಲೋಕದಲ್ಲೂ ಭೂಲೋಕದಲ್ಲಿ ನೆರವೇರಬೇಕಾಗಿ ನಾವು ಪ್ರಾರ್ಥನೆ ಮಾಡೋಣ.
ಸ್ತೋತ್ರ ದೇವರೇ.
ನಮ್ಮ ನಮ್ಮ ಜೀವಿತಗಳಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನು ದೇವರ ತನ ಮಾಡಬೇಕಾಗಿ ಅನುನಿತ್ಯ ನಾವು ಪ್ರಾರ್ಥಿಸೋಣ. ಕುಟುಂಬಕ್ಕೆ ಅಲ್ಲಿಯ ಜೀವಿತದಲ್ಲಿ ಒಂದು ಅನೇಕ ಒಳ್ಳೆ ಕಾರ್ಯಗಳು ದೇವರ ಸಹಾಯದಿಂದ ಬರಬೇಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಈ ಸಮಯದಲ್ಲಿ ಒಂದು ವಾಕ್ಯ ಭಾಗವನ್ನು ಓದ್ಕೊಳ್ಳೋಣ. ಕೀರ್ತನೆ ಐದನೇ ಅಧ್ಯಾಯ ಮೂರನೇ ವಾಕ್ಯವನ್ನು ಹೇಳಿ ಓದಿ ನನಗೆ ನಮ್ಮ ಮಧ್ಯದಲ್ಲಿ ಶಿವಭದ್ರರೇ ಸಹಕರಿಸ್ತಾರೆ. ಸ್ತೋತ್ರ.
ಯೆಹೋವನೇ, ಉದಯಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು. ಉದಯಕಾಲದಲ್ಲಿಯೇ ಪ್ರಾರ್ಥನೆಯನ್ನು ಸಮರ್ಪಿಸಿ ಸದುತ್ತರವನ್ನು ಎದುರು ನೋಡುತ್ತಿರುವೆನು.
ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಉದಯ ಕಾಲದಲ್ಲಿ ನಮಗೆ ಯಾವಾಗಲೂ ಎಡಬಿಡದ ಪ್ರಾರ್ಥಿಸ್ತವರು ಆಗಿರಬೇಕು. ನಾವು ಉದಯ ಕಾಲದಲ್ಲಿ ಅನೇಕ ಅದ್ಭುತ ಕಾರ್ಯಗಳು ನಮ್ಮ ದೇವರು ನಮ್ಮ ಸಂಗಡ ಮಾಡೋನಾಗಿದ್ದಾನೆ. ಉದಯ ಕಾಲದಲ್ಲಿ ಅಂದಾಗ ದೇವರು ಸಹ ಉದಯ ಕಾಲದಲ್ಲೇ ಪ್ರಾರ್ಥನೆ ಮಾಡಿ ಅನೇಕ ಸೈತಾನನಿಂದ ಶೋಧಿಸಲ್ಪಟ್ಟ ದೇವರಿಗೆ ಅನೇಕ ಬಿಡುಗಡೆ ದೇವರು ಸಹ ನಮ್ಮ ಜೊತೆಗೆ ಇದ್ದಾನೆ ಅಂತೇಳಿ ನಂಬಿ ನಾವು ಅನುದಿನ ಪ್ರಾರ್ಥನೆ ಮಾಡೋರಾಗಿರ್ಬೇಕು. ನಾವು ಯಾವಾಗ ಎಡಬಿಡದೆ ಪ್ರಾರ್ಥನೆ ಮಾಡಬೇಕಂದ್ರೆ ನಾವು ಉದಯ ಕಾಲದಲ್ಲೇ ಪ್ರಾರ್ಥಿಸೋರಾಗಿರಬೇಕು. ನಮ್ಮ ನಮ್ಮ ಜೀವಿತಗಳನ್ನು ಕಟ್ಟ ದೇವರಾಗಿದ್ದಾರೆ. ಆ ಪ್ರಿಯ ಪ್ರಿಯ ಮಕ್ಕಳೇ, ಉದಯ ಕಾಲದಲ್ಲಿ ಮತ್ತೊಂದು ಸಲ ಆ ವಾಕ್ಯನ ಓದಿಕೊಳ್ಳಿ.
ಯೆಹೋವನೇ, ಉದಯ ಉದಯಕಾಲದಲ್ಲಿ
ಯೆಹೋವನೇ, ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು.
ನನ್ನ ಸ್ವರವು ನಿನಗೆ ಕೇಳಿಸುವುದು.
ನಿನಗೆ ಅಂದರೆ ನಿನ್ನ ಕುಟುಂಬಕ್ಕೆ ನನ್ನ ಸ್ವರವನ್ನು ಕೇಳಿಸುವುದು ಅಂತೇಳಿ ವಾಕ್ಯಗಾರನು ಹೇಳ್ತಾನೆ. ನೀವು ಎಡಬಿಡದೆ ಅನುದಿನ ನಿತ್ಯ ಪ್ರತಿ ಉದಯ ಕಾಲದಲ್ಲಿ ನೀವು ಯಾವಾಗಲೂ ಪ್ರಾರ್ಥನೆ ಮಾಡೋ ವೀರರಾಗಬೇಕಂತೇಳಿ ವಾಕ್ಯಗಾರನು ಹೇಳ್ತಾನೆ. ನಾವು ಅನೇಕ ಸಮಯದಲ್ಲಿ ಬೆಳಗಿನ ಜಾವ ಎದ್ದೊಳೋದೇ ಇಲ್ಲ. ಆದರೆ ವಾಕ್ಯಗಾರನು ಹೇಳ್ತಾನೆ, ಉದಯ ಕಾಲದಲ್ಲಿ ನನಗೆ ಮೊರೆ ಇಕ್ಕಿರಿ, ಸದುತ್ತರವನ್ನು ದಯಪಾಲಿಸ್ತೀನಿ ಅಂತೇಳಿ ವಾಕ್ಯಗಾರನು ಹೇಳ್ತಾನೆ.
ಸ್ತೋತ್ರ. ಆಮೆನ್. ಹಲ್ಲೆಲೂಯಾ.
ದೇವರ ಮಕ್ಕಳೇ, ಉದಯ ಕಾಲದಲ್ಲಿ ಎಡಬಿಡದೆ ನೀವು ಯಾವಾಗಲೂ ದಿನನಿತ್ಯ ಪ್ರಾರ್ಥನೆ ಮಾಡೋರಾದರೆ ನಿಮ್ಮ ಕಾರ್ಯಗಳೆಲ್ಲ ಸಫಲವಾಗುತ್ತೆ ಅಂತೇಳಿ ದೇವರ ವಾಕ್ಯದಲ್ಲಿ ಹೇಳ್ತಾ ಇದೆ. ಆರನೇ ವಾಕ್ಯನ ಒಂದು ಓದ್ಕೊಂಡು. ಆಮೇನ್. ಸ್ತೋತ್ರ.
ಸುಳ್ಳು ಹೇಳುವವರನ್ನು ನಾಶ ಮಾಡುವಿ.
ಆಮೇನ್. ಹಾಲೆಲೂಯಾ.
ಯೆಹೋವನೇ, ನರಹತ್ಯ ಮಾಡುವವರು ಕಪಟಿಗಳು ನಿನಗೆ ಹೇಯವಾಗಿದ್ದಾರೆ.
ಆಮೇನ್. ಹಾಲೆಲೂಯಾ. ಆಮೇನ್. ಆಮೇನ್. ಸ್ತೋತ್ರ. ಹಾಲೆಲೂಯಾ.
ಸುಳ್ಳು ಹೇಳುವವರನ್ನು ನಾಶ ಮಾಡುವಿ.
ಸುಳ್ಳು ಹೇಳುವವರನ್ನು ನಾಶ ಮಾಡುತ್ತಾರಂತೆ. ನೀವು ಸುಳ್ಳು ಹೇಳೋರು ಯಾರನ್ನ ಇದ್ದರೆ ಈ ಸಮಯದಲ್ಲಿ ಯಾ ನೀವು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬೇಡ್ರಿ. ದೇವರ ಮುಂದೆ ನೀವು ಸತ್ಯವನ್ನು ಒಪ್ಪಿಕೊಂಡು ನಡೆಯಾದರೆ ಅವರು ನಿಮ್ಮನ್ನು ನೂರರಷ್ಟು ಪ್ರತಿಫಲ ಕೊಡ್ತಾರೆ ಅಂತೇಳಿ ಈ ವಾಕ್ಯಕಾರನು ಹೇಳ್ತಾ ಇದ್ದಾನೆ. ಆದರೆ ನಿಮ್ಮ ಪಾಪ ಅಪರಾಧಗಳನ್ನು ಯಾವಾಗಲೂ ದೇವರ ಮುಂದೆ ಹೇಳೋದಾದರೆ ಸಂಪೂರ್ಣವಾಗಿ ನಿಮ್ಮ ತಂದೆ ಹಾಲಿಯ ಏನು ಕಷ್ಟಗಳು, ದುಃಖಗಳು, ವೇದನೆಗಳಿದ್ದಾರೋ ಅದೆಲ್ಲ ದೇವರು ಸಫಲಪಡಿಸ್ತಾರೆ ಅಂತೇಳಿ ವಾಕ್ಯಕಾರನು ಹೇಳ್ತಾ ಇದ್ದಾನೆ. ನಾವು ಎಡಬಿಡದೆ ಪ್ರಾರ್ಥನೆ ಅನುನಿತ್ಯ ದಿನನಿತ್ಯ ನೀವು ಪ್ರಾರ್ಥನೆ ಮಾಡೋಕ್ಕೋರೆ ಉದಯ ಕಾಲದಲ್ಲಿ ನೀವು ಪ್ರಾರ್ಥಿಸೋರಾಗಿರಿ. ನಿಮ್ಮ ಕುಟುಂಬ ಜೀವಿತ ದೇವ್ರ ತಾನೇ ಕಟ್ತಾನೆ. ಈ ಸಮಯದಲ್ಲಿ ಹಾಲೆಲೂಯ ಈ ವಾಕ್ಯನ ಕೇಳುತ್ತಿರೋ ಪ್ರತಿಯೊಂದು ಕುಟುಂಬವನ್ನು ಹಾಲೆಲೂಯ ದೇವರು ನಿಮ್ಮನ್ನು ಉದ್ಧಾರ ಮಾಡಲಿ ಅಂತೇಳಿ ಎಡಬಿಡದೆ ಯಾವಾಗಲೂ ನಾವು ಪ್ರಾರ್ಥಿಸೋರಾಗಿರೋಣ. ಅದೇ ರೀತಿಯಲ್ಲಿ ಹಲ್ಲಿಯ ನಿಮ್ಮ ಕುಟುಂಬದಲ್ಲಿ ಏನಾಯ್ತಾನ ಹಲ್ಲಿಯ ಶೋಧನೆಗಳು, ಕಷ್ಟಗಳು, ವೇದನೆಗಳು ಇರೋದಾದರೆ ಸಂಪೂರ್ಣವಾಗಿ ಈ ವಾಕ್ಯ ನಿಮಗೆ ಬಲಪಡಿಸಲಿ ಅಂತೇಳಿ ನಾವು ಎಡಬಿಡದೆ ಪ್ರಾರ್ಥಿಸ್ತವರಾಗಿರೋಣ. ಆದರೆ ವಾಕ್ಯಕಾರನ ಹೇಳ್ತಾ ಇದ್ದೀನಿ, ಉದಯ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಸದುತ್ತರವನ್ನು ದಯಪಾಲಿಸಿ ಕೊಡ್ತೀನಿ ಅಂತೇಳಿ ಈ ವಾಕ್ಯಕಾರನ ಹೇಳ್ತಾನೆ. ಮತ್ತೊಂದು ವಾಕ್ಯನ ಹೇಳಿ ಆ ದೇವ ಮಹಿಮೆಪಡಿಸೋಣ. ಹಲ್ಲಿಯ ತೊಂಬತ್ತೊಂದನೇ ಕೀರ್ತನೆ ಹತ್ತನೇ ವಾಕ್ಯ ಒಂದು ಓದ್ಕೊಳ್ಳೋಣ. ಸ್ತೋತ್ರ.
ಸ್ತೋತ್ರ.
ಯಾವ ಕೇಡು ನಿನಗೆ ಸಂಭವಿಸದು,
ಯಾವ ಕೇಡು ನಿಮಗೆ ಸಂಭವಿಸ್ಬಾರ್ದು ಅಂತೇಳಿ, ನಿಮ್ಮ ಕುಟುಂಬಕ್ಕೆ ಯಾವ ಕೇಡು ಬರೋದಿಲ್ಲ ಅಂತೇಳಿ ವಾಕ್ಯಗಾರನ ಹೇಳ್ತಾ ಇದ್ದಾನೆ. ಹಾಂ,
ಉಪದ್ರವವು ನಿನ್ನ ಗುಡಾರದ ಸಮೀಪಕ್ಕೂ ಬಾರದು.
ಉಪದ್ರವು ನಿಮ್ಮ ಗುಡಾರಕ್ಕೂ ಸಮೀಪಕ್ಕೂ ಬಾರದು ಅಂತೇಳಿ ವಾಕ್ಯಗಾರನ ಹೇಳ್ತಾ ಇದ್ದಾನೆ. ಆದರೆ ನೀವು ಏನು ಮಾಡಬೇಕಂದ್ರೆ ಉದಯದ ಕಾಲದಲ್ಲಿ ದೇವರಿಗೆ ಮೊರೆ ಇಡಬೇಕಂತೇಳಿ ಹೇಳ್ತಾ ಇದ್ದಾರೆ. ಆದರೆ ತೊಂಬತ್ತೊಂದನೇ ಕೀರ್ತನೆ ಹೇಳ್ತಾ ಇದ್ದೀನಿ, ನಿಮಗೆ ಯಾವ ಕೇಡುನು ನಿಮ್ಮ ಮನೆಗೆ ಸಂಭವಿಸೋದು ಅಂತೇಳಿ ವಾಕ್ಯಗಾರನ ಹೇಳ್ತಾ ಇದ್ದಾನೆ. ನೀವು ಮಾಡಬೇಕಾದ್ರೆ ಒಂದೇ ಒಂದು ಮುಖ್ಯ ಉದ್ದೇಶ ಅಂದರೆ ಉದಯ ಕಾಲದಲ್ಲಿ ಪ್ರಾರ್ಥನೆ ಮಾಡೋರಾಗಿರಬೇಕು. ನೀವು ನಿಮ್ಮ ಪ್ರಾರ್ಥನೆ ಸಫಲವಾಗುತ್ತೆ ಅಂತೇಳಿ ವಾಕ್ಯಗಾರನ ಹೇಳ್ತಾ ಇದ್ದಾನೆ. ನೀವು ಎಡಬಿಡದೆ ಪ್ರಾರ್ಥನೆ ಮಾಡೋಗಿರಿ. ನಿಮ್ಮ ತಂದೆ ಹಾಲಿಯ ತೊಂಬತ್ತೊಂದನೇ ಕೀರ್ತನೆ ಹತ್ತನೇ ವಾಕ್ಯದಲ್ಲಿ ಹೇಳಿರೋ ಪ್ರಕಾರ ಹಾಲೆಲೂಯ, ನಿಮಗೆ ಯಾವ ಕೇಡು ಕೊರತೆಗಳು ಏನಿಲ್ದಂಗೆ ನೀಗಿಸ್ತಾರೆ ಅಂತೇಳಿ ದೇವರ ವಾಕ್ಯದಲ್ಲಿ ಹೇಳ್ತಾ ಇದೆ. ಹೆಚ್ಚೆಚ್ಚಾಗಿ ಹಾಲ್ಯ ದೇವರ ವಾಕ್ಯವನ್ನು ಜ್ಞಾನಿಸ್ತೀರಿ, ತಿಳ್ಕೊಳ್ಳಿ. ವಾಕ್ಯದ ಅಲ್ಲಿಗೆಯನ್ನು ನೀವು ಒಟ್ಟಾರೆ ಹಿಡ್ಕಬೇಕಾಗಿ ನಾವು ಪ್ರಾರ್ಥನಾಗಿರ ನಾವು ಕಣ್ಗಳ ಮುಚ್ಚೋಣ, ಕೆಲವು ವಿಷಯಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಕ್ಕೋಣ. ಹಾಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ನಾವು ಸ್ತೋತ್ರವಾಗಲಿ. ನಾವು ಕೆಲವು ಭಾಷೆ ಹಾಲೆಲೂಯ ಸಾಲ ಬಾಧ ಇರೋ ಪ್ರತಿಯೊಂದು ಕುಟುಂಬಗಳನ್ನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡೋಣ. ಅದೇ ರೀತಿಯಲ್ಲಿ ಹಾಲೆಲೂಯ ರೋಗದಲ್ಲಿ ಕಣ್ಣೀರು ವೇದನೆಯಲ್ಲಿ ಪಡ್ತಿರೋ ಪ್ರತಿಯೊಂದು ಕುಟುಂಬಗಳನ್ನ ನೆನೆಸ್ಕೊಂಡು ನಾವು ಪ್ರಾರ್ಥನೆ ಮಾಡೋಣ.
ಸ್ತೋತ್ರ.
ಕುಟುಂಬ ಕುಟುಂಬ ಹಾಲ್ಯ ಜೀವಿತ ಕಟ್ಕೊಡ್ಬೇಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಅನೇಕ ಜನ ಜನಗಳು ತಂದೆ ಹಾಲ್ಯ ಒಡನಾಟಿಕೆ ತಂದೆ ಹಾಲ್ಯ ಮಧ್ಯಸ್ಥಿಕ ಪ್ರಾರ್ಥನೆಗಳು ಅನೇಕ ಜನಗಳು ಬರಬೇಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ.
ಹೌದು ಸ್ವಾಮಿ.
ಮುಖ್ಯವಾಗಿ ನಾವು ಪ್ರಾರ್ಥನೆ ಮಾಡೋ ಉದ್ದೇಶ ಹಾಲ್ಯ ರೋಗದಲ್ಲಿ ಕಣ್ಣೀರು ವೇದನೆಯಲ್ಲಿ ಪಡ್ತಿರೋ ಪ್ರತಿಯೊಂದು ಕುಟುಂಬಗಳನ್ನ ನೆನೆಸ್ಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಈ ವಿಷಯ ನೆನೆಸ್ಕೊಂಡು ಹಾಲ್ಯ ನಮ್ಮದಲ್ಲಿ ಶಿವಬ್ರದ ಎದುರು ಪ್ರಾರ್ಥಿಸ್ತಾರೆ. ಹಾಲೆಲೂಯ. ಸ್ತೋತ್ರ ಸ್ತೋತ್ರ ರಕ್ಷಕನೇ ನಿಮ್ಮ
ಕರ್ತನೆ, ಕೃಪಾಪೂರ್ಣನ ಸತ್ಯವಂತನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮ್ಮ ಅತಿ ಶ್ರೇಷ್ಠವಾದ
ಆಮೇನ್. ಸ್ತೋತ್ರ. ಹಾಲೆಲೂಯ.
ಸ್ತೋತ್ರ
ಅಪ್ಪ
ನಾಮಕ್ಕೆ, ನಿಮ್ಮ ಅತಿ ಪರಿಶುದ್ಧವಾದ ನಾಮಕ್ಕೆ ಕರ್ತನೆ ಈ ಸಮಯದಲ್ಲಿ ಘನವನ್ನು, ಸ್ತೋತ್ರವನ್ನು, ಮಹಿಮೆಯನ್ನು ಕರ್ತನೆ ಅಪಾ ಕರ್ತನೆ ಸಲ್ಲಿಸುವವರಾಗಿದೆ ಸ್ವಾಮಿ.
ಆಮೇನ್. ಹಾಲೆಲೂಯ. ಹೌದು ಸ್ವಾಮಿ.
ದೇವರಿನ ಪಾದ ಸಮ್ಮುಖದಲ್ಲಿ ಕರ್ತನೆ, ಹೌದು ಸ್ವಾಮಿ, ದೇವರ ಕೇಳಲ್ಪಟ್ಟಂಥ ಸಾಕ್ಷಿಯನ್ನು ಕರ್ತನೆ, ಈಗೋ ಕರ್ತನೆ ಪ್ರಾರ್ಥನೆ ಸ್ವಾಮಿ, ಧೂಪ ಧೂಪದಂತೆಯೇ ಸ್ವಾಮಿ, ದೇವರ ಅಭಿಷೇಕ ತೈಲವಾಗಿ ಸ್ವಾಮಿ ನಿನ್ನ ಬಳಿ ದೇವರು ತೆಗೆದುಕೊಂಡು ಬರ್ತಾ ಇದ್ದೀವಿ ಸ್ವಾಮಿ.
ಆಮೇನ್. ಸ್ತೋತ್ರ. ಆಮೇನ್. ಆಮೇನ್. ಹಾಲೆಲೂಯ. ಆಮೇನ್. ಸ್ತೋತ್ರ. ಹಾಲೆಲೂಯ. ಸ್ತೋತ್ರ.
ದೇವರೇ ಪ್ರಾರ್ಥನೆ ವಿಶೇಷವಾಗಿ ಕರ್ತನೆ, ಹೌದು ಸ್ವಾಮಿ, ದೇವರೇ ಸಾಲಭಾರಗಳು, ರೋಗಗಳು,
ಆಮೇನ್. ಹಾಲೆಲೂಯ.
ಸ್ತೋತ್ರ
ಆಮೇನ್.
ಕಷ್ಟಗಳು, ಅನೇಕ
ಸ್ತೋತ್ರ.
ಕರ್ತನೆ, ನಿನಗೆ ಮಹಿಮೆ,
ಚಿಂತೆಗಳು ಸ್ವಾಮಿ, ದೇವರೇ ಈ ಕಾಲಘಟ್ಟದಲ್ಲಿ ಸ್ವಾಮಿ
ಆಮೇನ್.
ಮಹಿಮೆಪ್ಪ,
ಆಮೇನ್.
ಅನೇಕ ಕುಟುಂಬದಲ್ಲಿ ದೇವರೇ ಬಾಧಿಸುವಾಗ ದೇವರೇ
ಮಹಿಮೆಪ್ಪ.
ಆಮೇನ್. ಸ್ತೋತ್ರ.
ಕಟ್ಟಲ್ಪಟ್ಟಿರುವಾಗ ಕರ್ತನೆ
ಭರಿಸು
ಹಾಲೆಲೂಯ.
ದೇವರೇ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ
ಕ್ರಿಸ್ತಪ್ಪ, ಭರಿಸು.
ಯೇಸುವಿನ ನಾಮ, ಯೇಸುವಿನ ಆಮೇನ್.
ಕರ್ತನೆ ಎಲ್ಲ ಕುಟುಂಬದಲ್ಲಿ ದೇವರೇ ಬಾಧಿಸುವಂಥ ದೇವರೇ ಎಲ್ಲ ಸಾಲದ ಭಾರದ ಹೊರೆಗಳ ಸ್ವಾಮಿ ದೇವರೇ
ಸ್ತೋತ್ರ. ಆಮೇನ್.
ಸ್ತೋತ್ರ ಸ್ತೋತ್ರ
ಯೇಸುವಿನ ನಾಮದಲ್ಲಿ ಬೆಚ್ಚಲಪಡಲಿ ಅಂತ ಪ್ರಾರ್ಥಿಸ್ತೇನಪ್ಪ.
ಆಮೇನ್. ಸ್ತೋತ್ರ. ಹಾಲೆಲೂಯ.
ಈಗೋ ಕರ್ತನೆ ನಿನ್ನ ವಾಕ್ಯ ಹೇಳ್ತಾರೆ ಸ್ವಾಮಿ, ನೀನು ಅನೇಕ ಅನೇಕರಿಗೆ ಸಾಲ ಕೊಡುವೆ ಹೊರತು ಸಾಲವನ್ನು ತೆಗೆದುಕೊಳ್ಳುವುದಿಲ್ಲ ಅಂತ
ಆಮೇನ್. ಸ್ತೋತ್ರ. ಆಮೇನ್.
ಸ್ತೋತ್ರ
ದೇವರೇ ನಿನ್ನ ವಾಕ್ಯದ ಆಧಾರದ ಮೇಲೆ ಸ್ವಾಮಿ, ನಿನ್ನ ವಾಕ್ಯವು ಸ್ವಾಮಿ ಕರ್ತನೆ ಭೂಮಿ ಆಕಾಶಗಳು ಅಳಿದು ಹೋದರು ಅಳಿದು ಹೋಗದಂಥ ನಿನ್ನ ನಿತ್ಯ ಜೀವಳ ವಾಕ್ಯ ಇದಾಗಿದೆ ಸ್ವಾಮಿ.
ಹಾಲೆಲೂಯ. ಆಮೇನ್. ಸ್ತೋತ್ರ. ಆಮೇನ್. ಹಾಲೆಲೂಯ. ಆಮೇನ್. ಸ್ತೋತ್ರ.
ದೇವರೇ ಎಲ್ಲ ಸಾಲದ ಭಾರದ ಕಟ್ಟೆಗಳು ದೇವರೇ ಕುಟುಂಬವನ್ನು ಬಾಧಿಸುವಾಗ ಯೇಸುವಿನ ನಾಮದಲ್ಲಿ ದೇವರೇ ದೇವರೇ ಕರ್ತನೆ ಎಲ್ಲ ಸಾಲ ಭಾರಗಳು ನೀಗಲಿ ಅಂತ ಪ್ರಾರ್ಥಿಸ್ತೇವಪ್ಪ.
ಹಾಲೆಲೂಯ. ಆಮೇನ್. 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 ಸ್ತೋತ್ರ. ಹಾಲೆಲೂಯ. ಹಾಲೆಲೂಯ.
ದೇವರೇ ಕುಟುಂಬದಲ್ಲಿ ಕರ್ತನೆ ಹೌದು ಸ್ವಾಮಿ ದೇವರೇ,
ಓ Jesus,
ಆಮೇನ್.
ದೇವರೇ ಸೈತಾನನ ಕರ್ತನೆ ಬಾಧಿಸುವಂಥ
hallelujah, hallelujah.
ಆಮೇನ್.
ಎಲ್ಲ ರೋಗಗಳು ಕರ್ತನೆ, ಎಲ್ಲ ಕರ್ತನೆ ಸ್ತೋತ್ರ ದೇವರೇ,
ಹಾಲೆಲೂಯ.
ಆಮೇನ್.
ಯೇಸುವಿನ ನಾಮದಲ್ಲಿ ಶರೀರದಲ್ಲಿ ಉಂಟಾಗುವಂಥ ಎಲ್ಲ ರೋಗಗಳು ಕರ್ತನೆ, ಎಲ್ಲ ಬಾಧೆಗಳು, ಎಲ್ಲ ಸಂಕಟಗಳು ದೇವರೇ ಯೇಸುವಿನ ನಾಮದಲ್ಲಿ ಕುಟುಂಬವನ್ನು ಬಿಟ್ಟು, ಕುಟುಂಬದ ದೇವರೇ ಒಬ್ಬೊಬ್ಬರ ಸದಸ್ಯರನ್ನು ಬಿಟ್ಟು ದೇವರೇ ಯೇಸುವಿನ ನಾಮದಲ್ಲಿ ದೇಶವನ್ನು ಬಿಟ್ಟು ದೇವರೇ ತೊಲಗಲಿ ಅಂತ ಪ್ರಾರ್ಥಿಸ್ತೇವಪ್ಪ.
ಆಮೇನ್. ಆಮೇನ್. ಹಾಲೆಲೂಯಾ. ಆಮೇನ್. ಆಮೇನ್. ಹಾಲೆಲೂಯಾ. ಸ್ತೋತ್ರ.
ದೇವರೇ ಕರ್ತನೆ ಸ್ತೋತ್ರ ಮಾಡ್ತೇನಪ್ಪ.
ಆಮೇನ್.
ದೇವರೇ ಕುಟುಂಬಗಳ ಮೇಲೆ ಕರ್ತನೆ ನಿನ್ನ ದಯೆ, ನಿನ್ನ ಕರುಣೆ, ಸಂರಕ್ಷಣೆ ಉಂಟಾಗಲಿ ದೇವರೇ.
ಆಮೇನ್.
ಅಪ್ಪ ಯೆಹೋವ ರಾಫನಾಗಿ, ಯೆಹೋವ ಶಮ್ಮನಾಗಿ, ಯೆಹೋವ ಈರೆಯಾಗಿ, ಯೆಹೋವ ಶಾಲುಮಾಗಿ ಕರ್ತನೆ ದೊಡ್ಡ ಕಾರ್ಯವನ್ನು ಮಾಡು ಸ್ವಾಮಿ.
ಆಮೇನ್. ಹಾಲೆಲೂಯಾ. ಆಮೇನ್. ಆಮೇನ್. ಸ್ತೋತ್ರ.
ದೇವರೇ ಕರ್ತನೆ ಹೌದು ಸ್ವಾಮಿ ದೇವರೇ, ದೇವರ ರಾಜ್ಯದ ಮೇಲೆ ದೇಶದ ಮೇಲೆ ಕರ್ತನೆ ನಿನ್ನ ಸಮಾಧಾನ, ನಿನ್ನ ಪ್ರೀತಿ, ಸಮಾಧಾನ, ಐಕ್ಯತೆ ಉಂಟಾಗಲಿ ಸ್ವಾಮಿ.
ಆಮೇನ್.
ದೇವರೇ ಕರ್ತನೆ ನಿನ್ನ ವಾಕ್ಯ ಹೇಳ್ತಾರೆ ಸ್ವಾಮಿ, ಯೆಹೋವನೆಂಬ ನಾನು ನಿನಗೆ ಆರೋಗ್ಯದಾಯಕರು ಅಂತ ದೇವರೇ ನಿನ್ನ ವಾಕ್ಯ ಹೇಳುವಾಗ ದೇವರೇ ಆರೋಗ್ಯದಾಯಕನಾಗಿ ಸ್ವಾಮಿ, ವೈದ್ಯನಿಗಿಂತ ಘನ ವೈದ್ಯನಾಗಿ ಸ್ವಾಮಿ, ಬಿಡುಗಡೆ ಮಾಡುವ ದೇವರು, ಸಂಧಿಸುವಂಥ ದೇವರು, ಕಾರ್ಯ ಮಾಡುವಂಥ ದೇವರು ಕರ್ತನೆ ನೀನಾಗಿರುವುದು ಕಾರ್ಯ ಸ್ತೋತ್ರ ಮಾಡ್ತೇನಪ್ಪ.
ಆಮೇನ್. ಆಮೇನ್. ಸ್ತೋತ್ರ. ಆಮೇನ್. ಸ್ತೋತ್ರ, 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 ಸ್ತೋತ್ರ ಸ್ವಾಮಿ.
ದೇವರೇ ಹೌದು ಸ್ವಾಮಿ ದೇವರೇ, ನನ್ನ ವಾಕ್ಯ ಎಂಬಂತೆ ದೂತನನ್ನು ಕಳಿಸಿ ನಿನಗೆ ಬಿಡುಗಡೆ ಮಾಡ್ತೀನಿ ಅಂತ ದೇವರೇ ವಾಗ್ದಾನ ಮಾಡಿದಾತನೇ. ದೇವರೇ ಕುಟುಂಬಗಳ ಮೇಲೆ ಕರ್ತನೆ ನಿಮ್ಮ ಸಂರಕ್ಷಣೆ ಉಂಟಾಗಲಿ ಕರ್ತನೆ.
ಆಮೇನ್. ಆಮೇನ್.
ದೇವರೇ ಎಲ್ಲ ಸಾಲದ ಭಾರಗಳು ಎಲ್ಲ ಕರ್ತನೆ ಹೌದು ಸ್ವಾಮಿ ಕರ್ತನೆ, ದೇವರೇ ಎಲ್ಲ ರೋಗಗಳು ಕರ್ತನೆ ಯೇಸು ನಾಮದಲ್ಲಿ ಬಿಟ್ಟೋಗಬೇಕಂತ ಪ್ರಾರ್ಥಿಸ್ತೇವಪ್ಪ.
ಆಮೇನ್. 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 ಸ್ತೋತ್ರ.
ದೇವರೇ ಕರ್ತನೆ ಅನುಗ್ರಹಿಸು, ಆಶೀರ್ವದಿಸು, ಅನುಗ್ರಹಿಸು ಯೇಸುವಿನ ನಾಮದಲ್ಲಿ ಬಿಡುತ್ತೇವೆ ತಂದೆಯೇ, ಆಮೇನ್,
ಆಮೇನ್. ಸ್ತೋತ್ರ. ಹಾಲೆಲೂಯಾ. ಹಾಲೆಲೂಯಾ. ಸ್ತೋತ್ರ. ಆಮೇನ್.
ಆಮೇನ್.
ಆಮೇನ್. ಸ್ತೋತ್ರ. ಹಾಲೆಲೂಯಾ.
ಸ್ತೋತ್ರ.
ಶೋಧನೆಯಲ್ಲಿ ಬೀಳದಂತೆ ವಾಕ್ಯದ ಬೆಳಕು ನೀಡು ದೇವಾ, ಶೋಧನೆಯಲ್ಲಿ ಬೀಳದಂತೆ ವಾಕ್ಯದ ಬೆಳಕು ನೀಡು ದೇವಾ, ಇತರರ ತಪ್ಪುಗಳನ್ನು ನಾ ಕ್ಷಮಿಸುವಂತೆ ದೇವಾ, ನೀಡು ಕ್ರಿಸ್ತನ ಮನಸ್ಸು. ಇತರರ ತಪ್ಪುಗಳನ್ನು ನಾ ಕ್ಷಮಿಸುವಂತೆ ದೇವಾ, ನೀಡು ಕ್ರಿಸ್ತನ ಮನಸ್ಸು. ಪರಿಶುದ್ಧನಾದ ದೇವರೇ, ಕರ್ತನೆ, ಕೆಲ ಸಮಯ ಗೋಸ್ಕರವಾಗಿ ಆಡ್ಲಿಕ್ಕೂ, ಪ್ರಾರ್ಥನೆ ಮಾಡಲಿಕ್ಕೂ, ಕರ್ತನೆ ವಾಕ್ಯವನ್ನು ಕೇಳಲಿಕ್ಕೂ ಸಹಾಯ ಮಾಡಬೇಕಾಗಿ ಸ್ತೋತ್ರ. ಕರ್ತನೆಯ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸುವ ಎಲ್ಲರ ಮೇಲೆ ನಿನ್ನ ದಯೆ, ನಿನ್ನ ಕೃಪೆ ಇಳಿದು ಬರಲಿ ಸ್ವಾಮಿ. ಅವರು ಯಾವ ವಿಷಯದಲ್ಲಿ ಭಾರಪಟ್ಟ ಭಾರವುಳ್ಳರಾಗಿದ್ದಾರೋ ಸ್ವಾಮಿ, ಅವರು ಯಾವ ಅವಶ್ಯಕತೆಯಲ್ಲಿದ್ದಾರೋ ಸ್ವಾಮಿ, ಅವಶ್ಯಕತೆಗಳನ್ನು ಪೂರೈಸಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಅವರಿರುವ ಸ್ಥಳಗಳಲ್ಲಿ ಅವರನ್ನು ಮುಟ್ಟಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಪ್ರಾರ್ಥನೆ ವಿಜ್ಞಾಪನೆ ಕೇಳೋದಕ್ಕಾಗಿ ಸ್ತೋತ್ರ. ಈ ಕಾರ್ಯಕ್ರಮವನ್ನು ಕರ್ತನೆ ಇಷ್ಟು ಯಶಸ್ವಿಯಾಗಿ ನಡೆಸಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್.
ಆಮೇನ್.